DM DM ಜಾಗ ಕೊಡ್ರಿ.
ಹ್ಞೂ ಹಾಂ,
ಬನ್ನಿ ಸರ್.
ಬಿಹಾರ
ಬಿಹಾರ್ಗೆ ಎರಡು ಸತಿ ಹೋಗಿದ್ದೀರಲ್ಲ, ಅಲ್ಲಿಯ ಪರಿಸ್ಥಿತಿ ಹೇಗಿದೆ ಅಂತ? ಬಿಹಾರ್ ಎಲೆಕ್ಷನ್ ಹೇಗಿದೆ?
ಬಿಹಾರ್ ಚುನಾವಣೆ ಇದೆಯಲ್ಲ ಸರ್,
ನಾವು ಈ ಸಾರಿ ಗೆಲ್ತೀವಿ.
ಹಾಂ,
ಇಂಡಿಯಾ ಬ್ಲ್ಯಾಕು ಈ ಸಾರಿ ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ಬದಲಾವಣೆ ಆಗುತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಜನರು ಕೂಡ ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮಾಡಿದ್ರಲ್ಲ, ಒಳ್ಳೆ ರೆಸ್ಪಾನ್ಸ್ ಇತ್ತು, ಓವರ್ವೆಲ್ಮಿಂಗ್ ರೆಸ್ಪಾನ್ಸ್. ಅದರಿಂದ ಬಿಹಾರ್ನಲ್ಲಿ ಗೆಲ್ಬೋದು ಅಂತೇಳಿ ಈ ಸಾರಿ ಅಂದ್ಕೊಂಡಿದ್ದೀವಿ.
ತಾವು ಯಾವಾಗ ಹೋಗ್ತೀರಾ ಅಲ್ಲಿಗೆ? ಪ್ರಚಾರಕ್ಕೆ ಹೋಗ್ತೀರಾ ಏನಾದ್ರು? ತಾವೇನಾದ್ರೂ ಅಲ್ಲಿ ಹೋಗ್ತೀರಾ ಸರ್ ಪ್ರಚಾರಕ್ಕೆ? ಯಾವಾಗ ಟೈಮ್ ಆಗಿದೆ?
ಕರೆದ್ರೆ ಹೋಗ್ತೀನಿ, ಅಗತ್ಯ ಇದ್ದರೆ.
ಸರಿ, ಅಲ್ಲಿ ರಿಸಲ್ಟ್ ಏನಾದ್ರು ಕರ್ನಾಟಕ ರಾಜಕಾರಣದ ಮೇಲೆ ಪರಿಣಾಮ ಬೀರುತ್ತೆ?
ಯಾವ ರಾಜ್ಯದ್ದು ಯಾವ ರಾಜ್ಯದ ಮೇಲೂ ಪರಿಣಾಮ ಬೀರಲ್ಲ.
ಬಟ್ ನೀವು 100 ಸಾರಿ ಹೇಳಿದ್ರೆ ಸರ್, ಏನೋ ನವೆಂಬರ್ ಇಲ್ಲ ಡಿಸೆಂಬರ್ ಇಲ್ಲ ಅಂತೇಳಿ, ಬಟ್ ಪದೇ ಪದೇ ದಿನ ದಿನ ಅದೇ ಚರ್ಚೆ ಆಗ್ತದೆ.
ಏನು
ಅದೇ ನವೆಂಬರ್ ಕ್ರಾಂತಿ ಬಗ್ಗೆನೇ ಪದೇ ಪದೇ ಚರ್ಚೆ ಆಗ್ತಾ ಇದೆ.
ಎಲ್ಲಿ ಕ್ರಾಂತಿ ಇಲ್ರಿ?
ಅಲ್ಲಲ್ಲ,
ಕ್ರಾಂತಿ ಅಂದ್ರೆ ಏನು?
ಅಲ್ಲ, ನೀವು ಹೇಳಿದ್ಮೇಲೆ
ಹಾಂ,
What do you mean by ಕ್ರಾಂತಿ?
ಅವರ ಪ್ರಕಾರವಾಗಿ ಚೀಫ್ ಮಿನಿಸ್ಟರ್ ಬದಲಾವಣೆ.
ರೆವಲ್ಯೂಷನ್ ಅಲ್ವಾ? ರೆವಲ್ಯೂಷನ್ ಆಗುತ್ತಾ?
ಹಾಂ
ಹ್ಞೂ, ಕ್ರಾಂತಿ ಅಂದ್ರೆ ಏನಪ್ಪ? ಬದಲಾವಣೆ ಕ್ರಾಂತಿ ಅಲ್ಲ. ನೋಡ್ರಿ, ಸುಮ್ಮನೆ ನೀವು ಕೇಳ್ತೀರಿ, ಅವ್ರಿಗೂ ಕೆಲಸ ಇಲ್ಲ. ಕ್ರಾಂತಿ ಆಗುತ್ತೆ, ಕ್ರಾಂತಿ ಆಗುತ್ತೆ. ಕ್ರಾಂತಿನೂ ಆಗಲ್ಲ, ಭ್ರಾಂತಿನೂ ಆಗಲ್ಲ.
ಸರ್ ಪ್ರಶ್ನೆ ಅದು ಸರ್, ತಾವು ಪದೇ ಪದೇ ಹೇಳ್ತಾ ಇದ್ರು, ದಿನ ದಿನ ಅದನ್ನೇ ಹೇಳ್ತಾ ಇದ್ದಾರೆ ಅನ್ನೋದೇ ಪ್ರಶ್ನೆ ಸರ್.
ಯಾರು ನೀವು
ಮಾಧ್ಯಮದವ್ರು ಹೇಳ್ತಾ ಇದ್ದಾರೆ.
ವಿಪಕ್ಷದವರು ತಾವು ದಿನ
ನೆಗ್ಲೆಕ್ಟ್ ಮಾಡಬೇಕು ಅದನ್ನು.
ಅಲ್ಲ, ರೂಲಿಂಗ್ ಪಾರ್ಟಿಯವರು ಹೇಳ್ತಾ ಇದ್ದಾರೆ ಸರ್. ನಿನ್ನೆ ಯತೀಂದ್ರ
ನೀವು ಅವ್ರು ಯಾರು ಹೇಳಿದ್ರು ಕೂಡ ನೆಗ್ಲೆಕ್ಟ್ ಮಾಡಬೇಕು.
ಸರ್, ಈಗ ಈ ಶಾಲಾ ಆವರಣದ ವಿಚಾರ 2013ರಲ್ಲಿ ಜಗದೀಶ್ ಶೆಟ್ಟರ್ CM ಆಗಿದ್ದಾಗಲೇ ಸುತ್ತೋಲೆ ಹೊರಡಿಸಿರುವಂತದ್ದು ಸುತ್ತೋಲೆ ಇದೆ.
ಹ್ಞೂ, ಹೌದು, ಅವರೇ ಅವ್ರ ಕಾಲದಲ್ಲೇ ಚೀಫ್ ಮಿನಿಸ್ಟರ್ ಇರುವಾಗ ಅವರೇ ಮಾಡಿದ್ದು. ಸಾರ್ವಜನಿಕ ಬರೀ RSS ಅಂತ ಅಲ್ಲ, ಎನಿ ಆರ್ಗನೈಸೇಷನ್ ಎಲ್ರಿಗೂ ಅಪ್ಲೈ ಆಗುತ್ತೆ.
ಎಲ್ಲರಿಗೂ ಅಪ್ಲೈ ಆಗುತ್ತೆ.
ಎನಿ ಆರ್ಗನೈಸೇಷನ್ ಸರ್ಕಾರಿ ಶಾಲೆಗಳಲ್ಲಿ, ಆಟದ ಮೈದಾನಗಳಲ್ಲಿ, ಪಾರ್ಕ್ಗಳಲ್ಲಿ, ಗೌರ್ಮೆಂಟ್ ಜಾಗಗಳಲ್ಲಿ, ಮತ್ತು ಏಡೆಡ್ ಸ್ಕೂಲ್ಗಳಲ್ಲಿ ಅಲ್ಲಿ ಕೂಡ ಮಾಡಬಾರ್ದು ಅಂತ ಮಾಡಿದ್ದೀವಿ.
ಸರ್, ಈಗ ಇನ್ಫೋಸಿಸ್ ಸುಧಾಮೂರ್ತಿ ಬರುತ್ತೋ ನಾರಾಯಣಮೂರ್ತಿ ಅವರು ಕೂಡ ನಾವು ಈ ಸಮೀಕ್ಷೆಯಲ್ಲಿ ಭಾಗವಹಿಸೋದಿಲ್ಲ ಅನ್ನುವಂಥದ್ದನ್ನ ಹಿಂಬರ ಕೊಟ್ಟಿದ್ದಾರೆ. ಇದು ಇಂಪ್ಯಾಕ್ಟ್ ಆಗಲ್ವ?
ಅವ್ರಿಗೆ ಸೇರಿದ್ದು, ಅವ್ರಿಗೆ ಇದು ಹಿಂದುಳಿದವ್ರ ಸಮೀಕ್ಷೆ ಅಲ್ರಿ, ನೀವು ಗೊತ್ತ.
ನಾವು ಹಿಂದುಳಿದವ್ರು ಅಲ್ಲ ಅಂತ ಹೆಂಗೆ? ಅಲ್ಲ, ಅವ್ರು ಬರ್ದಿದ್ದಾರೆ ಸರ್, ಅವ್ರು ಬರ್ದಿರೋ ಹಾಂ, ನನಗೆ ಅರ್ಥ ಆಗಿದೆ.
ಅವ್ರು ಏನಾರ ಬರೀಲ್ಲಪ್ಪ, ನಿನಗೆ ಅರ್ಥ ಆಗ್ಬೇಕಲ್ಲ. ಏನಂತ ಅರ್ಥ ಆಗಿದೆ?
ಅದು ಹಿಂದುಳಿದವ್ರಿಗೆಲ್ಲ, ಇದು ಓವರ್ ಆಲ್ ಎಲ್ಲ ಜನರ ಬಡತನ
ಮತ್ತು ಅವ್ರಿಗೆ ಅರ್ಥ ಆಗದಿವ್ರು ನಾವೇನು ಮಾಡೋಕ್ಕಾಗುತ್ತೆ?
ಅಲ್ಲ, ಇನ್ಫೋಸಿಸ್ ಅವ್ರಿಗೆ ಅರ್ಥ ಆಗ್ಲಿಲ್ವಲ್ಲ.
ಯಾರು ಇನ್ಫೋಸಿಸ್ ಅಂತಂದರೆ ಅವ್ರು ಬೃಹಸ್ಪತಿನಾ? ಹಾಂ, ಸಿ, ನಾವು 20 ಸಾರಿ ಹೇಳಿದ್ದೀವಿ, ಇದು ಹಿಂದುಳಿದವರು ಸಮೀಕ್ಷೆ ಅಲ್ಲ, ಗೊತ್ತಾಯ್ತಾ? ಇದು ಇಡೀ ಪಾಪ್ಯುಲೇಷನ್ ಸಮೀಕ್ಷೆ. ಹಾಗಾದರೆ ನಾವು ಶಕ್ತಿ ಯೋಜನೆ ಮಾಡಿದ್ದೀವಿ, ಮೇಲ್ಜಾತಿಯವರು ಹೋಗಲ್ವ, ಬಡವರು ಹೋಗಲ್ವಾ? ಹಾಂ, ಗೃಹಲಕ್ಷ್ಮಿ ಮಾಡಿದ್ದೀವಿ, ಮೇಲ್ಜಾತಿಯವರು ಹೋಗಲ್ವಾ? ಹಾಂ,
ಎಲ್ಲ ನಿನ್ನೆ ನೀವೇ 45 ನಿಮಿಷ ಎಲ್ಲ ವಿವರ ಕೊಟ್ಟಿದ್ದೀರಿ.
ಸಿ, ಇದು ತಪ್ಪು ತಿಳ್ಕೊಂಡಿದ್ದಾರೆ, ತಪ್ಪು ಮಾಹಿತಿ ಹೋಗಿದೆ ಅಂತ ಅನಿಸುತ್ತೆ. ನಾನು ಅದಕ್ಕೆ ಪದೇ ಪದೇ ಅಡ್ವರ್ಟೈಸ್ಮೆಂಟ್ ಮೂಲಕ, ನಾನು ಹೇಳೋದ್ರ ಮೂಲಕ, ಮತ್ತು ಬೇರೆ ಮಂತ್ರಿಗಳು ಹೇಳೋದ್ರ ಮೂಲಕ ಇವೆಲ್ಲ ಮಾಡಿದ್ದೀವಿ. ಆದರೂ ಕೂಡ ನನಗೆ ಗೊತ್ತಿಲ್ಲ, ನಾರಾಯಣ ಮೂರ್ತಿ ಅಂತೆಯವರು, ಸುಧಾಮೂರ್ತಿ ಅಂತೆಯವರು ಇದು ಹಿಂದುಳಿದವರ ಸಮೀಕ್ಷೆ ಅಂತ ಭಾವನೆ ಇದ್ದರೆ ಅದು ತಪ್ಪು.
ಇಲ್ಲ ಸರ್, ಈಗ ಕೇಂದ್ರ ಸರ್ಕಾರ ಮಾಡಿದಾಗಲೂ ಅದೇ ಉತ್ತರ ಕೊಟ್ಟರೆ ಒಪ್ಬೋದು.
ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತದೆ, ಆಗೇನು ಉತ್ತರ ಹೇಳ್ತಾರೆ? ಆಗೇನು ಹೇಳ್ತಾರಪ್ಪ?
ಯಾವಾಗಲೂ ಸೇಮ್ ಉತ್ತರ ಕೊಟ್ಟರೆ ಒಪ್ಬೋದು.
ಅಲ್ಲ, ಇದು ಜಾಣ್ತನದ ಪ್ರಯತ್ನನ, ಅವ್ರಿಗೆ ಬುದ್ಧಿ ಇದ್ರೂ ಕೂಡ ಉದ್ದೇಶಪೂರ್ವಕವಾಗಿ ನೆಗ್ಲೆಕ್ಟ್ ಮಾಡ್ತಾರೆ
ಗೊತ್ತಿಲ್ಲ ನನಗೆ, ಅವ್ರಿಗೆ ತಪ್ಪು ಮಾಹಿತಿ ಇರ್ಬೋದು. ಇದು ಹಿಂದುಳಿದವರ, I am making it very very clear, ಇದು ಎಲ್ಲ ಜನರ, ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, 7 ಕೋಟಿ ಜನಸಂಖ್ಯೆ ಇದೆ ಕರ್ನಾಟಕದಲ್ಲಿ. 7 ಕೋಟಿ ಜನರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ.
ಸರ್. ಈಗ ಕೆಲವೊಂದು IT ಕಂಪನಿಗಳು ಆಂಧ್ರದ ಪಾಲಾಗಿದೆ. ಹಾಗಾಗಿ ಆಂಧ್ರದ IT minister tweet ಮಾಡ್ತಾ ಇದ್ದಾರೆ, ನಮ್ಮ ಖಾರವನ್ನು ತಡ್ಕೊಳಕ್ ಆಗ್ತಾ ಇಲ್ಲ ಕರ್ನಾಟಕದಲ್ಲಿ.
ಕೆಲವರಿಗೆ ಖಾರ,
ಈಗ ನೋಡಿ, ಇನ್ವೆಸ್ಟ್ ಮಾಡೋರು ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ. ಈಗ ಕರ್ನಾಟಕದಲ್ಲಿ ಇನ್ವೆಸ್ಟ್ ಮಾಡಿರೋರು ಹಾಗಾದರೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಮಾಡಿಲ್ಲ, ಮಾಡಿದಾರ. ಅಲ್ಲೂ ಮಾಡ್ತಾರೆ, ಇಲ್ಲೂ ಮಾಡ್ತಾರೆ, ಎಲ್ಲ ರಾಜ್ಯಗಳಲ್ಲೂ ಕೂಡ ಮಾಡ್ತಾರೆ ಇನ್ವೆಸ್ಟ್ಮೆಂಟು. ಈಗ ಎಂಥದ್ದು ನಮ್ಮ ಐಫೋನ್ ತಯಾರು ಮಾಡೋದು ಕರ್ನಾಟಕದಲ್ಲಿ ಮಾಡಿದಾರಲ್ಲ, ಅಲ್ಲಿ ಮಾಡಿಲ್ಲ ಯಾಕೆ ಅಂತಂದರೆ? ಹಾಂ, ಸಿ, ಅವ್ರು ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ ಅವ್ರು ಇನ್ವೆಸ್ಟ್.
ಅಲ್ಲ, ಅವರು ಟ್ವಿಟರ್ನಲ್ಲಿ ಕರ್ನಾಟಕವನ್ನು ಬಹಳ ಕೀಳಾಗಿ ಪ್ರತಿಬಿಂಬಿಸೋ ಕೆಲಸ ಮಾಡ್ತಾ ಇದ್ದಾರೆ.
ಕೆಲವರಿಗೆ ಖಾರ ಆಗಿದೆ.
ನಿಮಗೆ ಸಾಮರ್ಥ್ಯನೇ ಇಲ್ಲ, ಖಾರದ ಉರಿ ಜಾಸ್ತಿ ಆಗಿದೆ.
ಅದೆಲ್ಲ ಮಾಧ್ಯಮದವ್ರ ಸೃಷ್ಟಿ ಅದು.
ಅಲ್ಲ ಅಲ್ಲ, ಅವ್ರು ಟ್ವೀಟ್ ಮಾಡಿದ್ದಾರೆ, ಅಫಿಷಿಯಲ್ ಟ್ವೀಟ್ ಮಾಡಿದ್ದಾರೆ, ನಾವಲ್ಲ.
ಅವರು ಯಾವ ಟ್ವಿಟರ್ ಅವರು ಬೇಕು ಅಂತ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಉಪ್ಪು ಖಾರ ಹಾಕ್ತಾ ಇದ್ದೀರಿ.
ಹಾಂ, ಅಲ್ಲ, ನಾವು ಉಪಕಾರ ಆಗ್ತಾ
ಸರ್, ಈಗ
ನೀವು ಅಂದರೆ ಮಾಧ್ಯಮದವರಯ್ಯ, ನೀನಂತಂದ್ರೆ ನೀನು ಯಾಕೆ ತಪ್ಪು?
ಅಲ್ಲ, ಗೊತ್ತಾಯ್ತು. ನಾನು ಅಂದ್ರೆ ಮಾಧ್ಯಮದವರು ಉಪಕಾರ ಅಲ್ಲ, ಮಾಧ್ಯಮದವರು ಅಂದ್ರೆ ನಾವೇ ಸರ್.
ಕುಂಬಳಕಾಯಿನ ಕಳ್ಳ ಅಂದರೆ ಯಾಕಲ್ಲಿ ಯಾಕೆ ಮುಟ್ಕೋತೀಯ ನೀನು?
ಹಂಗಾಗಿ
ಏಯ್, ಕುಂಬಳಕಾಯಿನ ಕಳ್ಳ ಅಂದರೆ
ಮಾಧ್ಯಮದವರು ನಾವೇ ಉಪಕಾರ ಆಗ್ತಾ ಇಲ್ಲ.
ಸರ್, ಈಗ
IT ಅವರು ಅವರೇ ಮಾಡಿರೋ ಕೇಸದು.
ನೋಡ್ರಿ, ಕೇಳಿ ಕೇಳಿಯಪ್ಪ, ಕರ್ನಾಟಕದಲ್ಲಿ ಭಾಳಷ್ಟು ಇನ್ವೆಸ್ಟ್ಮೆಂಟ್ ಬಂದಿದೆ. ಹಾಗಾದರೆ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ನಲ್ಲಿ ಕರ್ನಾಟಕ ನಂಬರ್ 1 ಹೆಂಗಾಗ್ತದೆ? ಗ್ಲೋಬಲ್ ಇನ್ವೆಸ್ಟ್ಮೆಂಟ್ನಲ್ಲಿ Karnataka stands number 1 in the country ಹೆಂಗಾಗ್ತದೆ?
Sir, ಈಗ ಬೆಂಗಳೂರಲ್ಲಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಮತ್ತೆ ಕಾಂಗ್ರೆಸ್ ಸರ್ಕಾರದಲ್ಲೂ ಕಮಿಷನ್ ತಗೊಳ್ಳುವಂತ ಕೆಲಸ ಆಗ್ತದೆ ಅಂತ ಆರೋಪ ಮಾಡಿದ್ದಾರೆ ಸರ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ.
ಸುಮ್ಮನೆ ಹಂಗಂತ ಹೇಳಿ ಕೋರ್ಟ್ಗೋಲಿ, ಕೋರ್ಟ್ಗೋಲಿ.
ಸರ್
ಸರ್, ಇನ್ನೊಂದು ಕ್ವಶನ್ ಒಂದು ನಿಮಿಷ ಸರ್.
ಸರ್, ಉದ್ಯೋಗ ಮೇಳ ಸರ್, ಉದ್ಯೋಗ. ಅಲ್ಲ, ಪದೇ ಪದೇ ಈ ರೀತಿ ಆರೋಪಗಳನ್ನು ಮಾಡಿಸ್ತಾ ಇದಾರ, ಮಾಡ್ತಾ ಇದಾರ?
ಯಾರು ಮಾಡಿಸ್ತಾ ಇದ್ದಾರೆ?
ಸರ್ ನಿನ್ನೆ ನಿಮ್ಮ ಮಗ ಹೇಳ್ತಾರೆ ನೀವೇ 5 ವರ್ಷ ಚೀಫ್ ಮಿನಿಸ್ಟರ್ ಅಂತ ನಿಮ್ಮ ಮಗನೂ ಕೂಡ ನಿನ್ನೆ ಹೇಳಿದ್ದಾರೆ.
ಸರ್, ಇನ್ನೊಂದು ಕ್ವಶನ್ ಸರ್, ಈಗ GST.
ಯಾರು? ಅವನ್ನೇ ಕೇಳಿ, ಅವನ್ನೇ ನಾನು ಹೇಳಿಲ್ಲ,
ಯತೀಂದ್ರ ಅವರು. ಅಲ್ಲಲ್ಲ, ನೀವೇ ಹೇಳಿದಿರಂತೆ ಅವ್ರಿಗೆ. ಅಲ್ಲ, ನೀವೇ ಹೇಳಿದಿರಂತೆ ಅವ್ರಿಗೆ.
ಸರ್, ಉದ್ಯೋಗ ಮೇಳ.
ಅವನಿಗೆ ಕೇಳಿ.
ಸರ್, ಉದ್ಯೋಗ ಮೇಳ.
ಉದ್ಯೋಗ ಮೇಳದ ಬಗ್ಗೆ ಸರ್.
ಅಲ್ಲೇ ಬನ್ನಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.